ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪಿ ಯು ಸಿ ಎಕ್ಸಾಮಲ್ಲಿ ಯಾವ ಕಾಲೇಜ್ ಟಾಪ್, ನಮ್ಮ ಮಕ್ಕಳನ್ನ ಯಾವ ಕಾಲೇಜ್ಗೆ ಹಾಕಿದರೆ ಚೆನ್ನಾಗಿ ಪಾಸ್ ಆಗ್ತಾರೆ, ನೂರಕ್ಕೆ ನೂರು ಅಂಕ ತಗೊಳ್ಳೋದು ಹೇಗೆ, ಟಾಪರ್ಸ್ ಯಾರು? ಮೂರು ದಿವಸದಿಂದ ಇದೇ ಚರ್ಚೆ ನಡೀತಾನೇ ಇದೆ. ಈ ಥರ ಚರ್ಚೆ ನಡೆದಿದೆಯಲ್ಲ, ಇದು ತಪ್ಪು. ತಪ್ಪು ಮಾತ್ರ ಅಂತಲ್ಲ, ನಮ್ಮ ಸಮಾಜ ರೂಢಿಸ್ಕೊಂಡಿರ್ತಕ್ಕಂಥ ಒಂದು ರಾಂಗ್ ನೆರೇಟಿವ್ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಕೊನೆಯವರೆಗೂ ಈ ವಿಡಿಯೋನ ತಪ್ಪದೆ ನೋಡಿ. ಹಾಗಾದರೆ ನಮ್ಮ ಮಕ್ಕಳು ಓದಬಾರ್ದಾ, ಕಷ್ಟಪಟ್ಟು ಅಂಕ ತಗೋಬಾರ್ದಾ ಅಂತ ನೀವು ಕೇಳ್ಬೋದು. ಇದಕ್ಕೆ ಉತ್ತರ ಸ್ವಲ್ಪ ಕಷ್ಟ. ಯಾಕೆ ಕಷ್ಟ ಅಂತ ನಿಮಗೆ ಅರ್ಥ ಹಾಗಾಗಿ ಹೇಳ್ತೀವಿ ಕೇಳಿ. ಈ ವರ್ಷ ಪರೀಕ್ಷೆ ಬರೆದ ಪಿ ಯು ಸಿ ಮಕ್ಕಳ ಸಂಖ್ಯೆ ಆರು ಲಕ್ಷದ ಮೂವತ್ತೇಳು ಸಾವಿರದ ನಾನ್ನೂರ ಐದು. ಅದರಲ್ಲಿ ಪಾಸಾದವರು ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಮಕ್ಕಳು. ಅದರಲ್ಲಿ ತೊಂಬತ್ತರ ಮೇಲೆ ಅಂಕ ತಗೊಂಡ ಮಕ್ಕಳ ಲಿಸ್ಟೇ ಬೇರೆ ಇದೆ. ನಾವಿಲ್ಲಿ ಗೆದ್ದವ್ರ ಬಗ್ಗೆ ಮಾತಾಡೋಕೆ ಕೂತಿಲ್ಲ. ಇಡೀ ನಾಡಿಗೆ ನಾಡೇ ಗೆದ್ದವ್ರ ಬಗ್ಗೆ ಮಾತಾಡ್ತಾ ಇದೆ, ಪಾಸಾದವ್ರ ಬಗ್ಗೆ, ಅವರ ಶ್ರಮದ ಬಗ್ಗೆ, ಮುಂದಿನ ದಾರಿಯ ಬಗ್ಗೆ ಮಾತಾಡ್ತಿದೆ, ಮಾತಾಡಲಿ. ಆದರೆ ಈ ಸೋತವ್ರ ಬಗ್ಗೆ, ಅಂದರೆ ಫೇಲ್ ಆದವ್ರ ಬಗ್ಗೆ ಯಾರು ಸ್ವಾಮಿ ಮಾತಾಡೋರು? ಇದೊಂದು ಅಂಕಿಅಂಶ ಇದೆ ನೋಡಿ. ಪಿ ಯು ಸಿಯ ಪರೀಕ್ಷೆ ಬರೆದ ನಗರ ವಿದ್ಯಾರ್ಥಿಗಳ ಸಂಖ್ಯೆ ಐದು ಲಕ್ಷದ ಮೂರು ಸಾವಿರದ ಒಂಬೈನೂರು. ಅದರಲ್ಲಿ ಪಾಸಾದವರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ಎಂಬತ್ತ ಎಂಟು. ಗ್ರಾಮೀಣ ಭಾಗದಲ್ಲಿ ಪಿ ಯು ಸಿ ಪರೀಕ್ಷೆ ಬರೆದವ್ರ ಸಂಖ್ಯೆ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಐನೂರ ಐದು. ಅದರಲ್ಲಿ ಪಾಸಾದವರು ತೊಂಬತ್ತ್ಮೂರು ಸಾವಿರದ ಇನ್ನೂರ ಐವತ್ತೊಂದು. ಇದೊಂದು ಅಂಕಿಅಂಶವನ್ನು ಗಮನದಲ್ಲಿಟ್ಕೊಂಡಿದ್ರೆ ಮುಂದೆ ಸ್ಟೋರಿಗೆ ಬೇಕಾಗತ್ತೆ. ಈ ಅಂಕಿಅಂಶ ಏನು ಹೇಳುತ್ತೆ? ಗ್ರಾಮೀಣ ಭಾರತದಲ್ಲಿ ಪಿ ಯು ಸಿ ಓದುವ ಮಕ್ಕಳಿಗೆ ಅವಕಾಶಗಳು ತುಂಬ ಕಡಿಮೆ. ಏನಿದ್ರೂ ನಿಮ್ಮ ಮಕ್ಕಳು ಹಳ್ಳಿ ಪಳ್ಳಿಯಲ್ಲಿ ಕಷ್ಟಪಟ್ಟು ಹತ್ತನೇ ಕ್ಲಾಸ್ ತನಕ ಮಾತ್ರ ಓದ್ಬೋದು. ಅಲ್ಲಿಂದ ಆಚೆಗೆ ಓದಬೇಕು ಅಂತಂದರೆ ನೀವು ನಗರಕ್ಕೆ ಹೋಗಬೇಕು. ಜಿಲ್ಲಾ ಕೇಂದ್ರ ಬಿಟ್ಟು ಯಾವುದೋ ತಾಲೂಕು ಕೇಂದ್ರದ ಕಾಲೇಜಿಗೆ ಹೋಗಿ ಒಂದ್ಸರಿ ನೋಡಿ, ಲ್ಯಾಬ್ ಇದೆಯಾ, ಒಂದು ಲೈಬ್ರರಿ ಇದೆಯಾ, ಹೋಗಿ ನೋಡಿ. ಅಂಥ ಸೌಲಭ್ಯನೇ ಇಲ್ಲ ಅಂತಂದಮೇಲೆ ಹಳ್ಳಿ ಮಕ್ಕಳನ್ನು ಹೇಗೆ ಸ್ವಾಮಿ ಮುಂದೆ ತರೋದು? ಲ್ಯಾಬೇ ಇಲ್ದಲೆ ಸೈನ್ಸ್ ಓದೋದು ಹೆಂಗೆ, ಲೈಬ್ರರಿನೇ ಇಲ್ಲದೆ ಆರ್ಟ್ಸ್ ಓದೋದು ಹೆಂಗೆ? ಮೊದಲೇ ಗ್ರಾಮೀಣ ಭಾರತ ಆರ್ಥಿಕವಾಗಿ ತೀರಾ ಅಂದರೆ ತೀರಾ ಹಿಂದುಳಿದಿದೆ. ಅಂಥದ್ರಲ್ಲಿ ಮಕ್ಕಳನ್ನು ಓದ್ಸೋಕ್ಕೆ ಸಿಟಿಗೆ ಕಳಿಸ್ಬೇಕು ಅಂತಂದರೆ ಎಷ್ಟು ಜೀವ ತೆಗಿಬೇಕು ಅಂತ ಗೊತ್ತಾ ಸ್ವಾಮಿ? ಅವರ ಕಷ್ಟಕ್ಕೂ ಸಿಟಿಯಲ್ಲಿ ಇರೋ ಖಾಸಗಿ ಕಾಲೇಜುಗಳ ಹಣಕಾಸಿನ ಲೆಕ್ಕಕ್ಕೂ ನೇರ ನೇರ ಕನೆಕ್ಷನ್ ಇದೆ. ಈಗ ಒಬ್ಬ ವಿದ್ಯಾರ್ಥಿ ಪಿ ಯು ಸಿಯನ್ನು ಖಾಸಗಿಯಲ್ಲಿ ಓದಬೇಕು ಅಂತಂದರೆ ಏನಿಲ್ಲ ಅಂತಂದರೂ ಒಂದು ಲಕ್ಷ ಬೇಕು, ಅದು ನಿಮಗೂ ಗೊತ್ತಿರುತ್ತೆ. ನಗರದಲ್ಲಿರೋ ವಿದ್ಯಾರ್ಥಿಗಳ ಸಂಖ್ಯೆ ಈ ಮೊದಲೇ ಹೇಳಿದ್ವಲ್ಲ, ಇನ್ನೊಂದ್ಸರಿ ಹೇಳ್ತೀವಿ ನೋಡಿ, ಐದು ಲಕ್ಷದ ಮೂರು ಸಾವಿರದ ಒಂಬೈನೂರು ಜನ ನಗರದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ.
ಇವರಿಗೆ ತಲಾ ಒಂದು ಲಕ್ಷ ರೂಪಾಯಿ ಅಂತಂದರೆ ಎಷ್ಟಾಯಿತು? ನೂರು ವಿದ್ಯಾರ್ಥಿಗಳಿಗೆ ಒಂದು ಕೋಟಿ, ಸಾವಿರ ಜನಕ್ಕೆ ಹತ್ತು ಕೋಟಿ, ಹಾಗೆ ಲೆಕ್ಕ ಹಾಕ್ತಾ ಹಾಕ್ತಾ ಐದೂವರೆ ಲಕ್ಷ ಜನ ವಿದ್ಯಾರ್ಥಿಗಳಿಗೆ ಮೊತ್ತ ಎಷ್ಟಾಯಿತು? ಈ ಕೋಟಿ ಕೋಟಿ ಲೆಕ್ಕದಲ್ಲಿ ನಾವು, ನೀವು, ಸಮಾಜದ ಎಲ್ಲ ಅಂದರೆ ಎಲ್ಲರೂ ಕೂಡ ಕಳೆದೇ ಹೋಗ್ತೀವಿ. ಅದರಲ್ಲಿ ನಗರದಲ್ಲಿರ್ತಕ್ಕಂಥ ಸರ್ಕಾರಿ ಕಾಲೇಜಿಗೂ ಕೂಡ ಹುಡುಗರು ಸೇರ್ಕೊಂಡಿದ್ದಾರೆ. ಆದರೆ ಸಂಖ್ಯೆ ಎಷ್ಟು? ಯಾವ ಪೇರೆಂಟ್ಸ್ ತಾನೇ ಮೊದಲಿಗೆ ಸರ್ಕಾರಿ ಕಾಲೇಜಿಗೆ ಹೋಗಿ ಸೇರಿಸ್ತಾರೆ ಹೇಳಿ? ಎಲ್ಲೂ ಖಾಸಗಿಯಲ್ಲಿ ಜಾಗ ಸಿಗದೇ ಇದ್ದಾಗ ಸರ್ಕಾರಿ ಕಾಲೇಜಿನ ಕಡೆಗೆ ಹೋಗ್ತಾರೆ. ಸದ್ಯಕ್ಕೆ ಅಲ್ಲಿ ಸೇರಿರ್ತಕ್ಕಂಥ ಮಕ್ಕಳ ಮನೆಯವರಿರಲ್ಲ, ಅವರೇ ಸೇಫು. ಇದೆಲ್ಲ ಹೇಳ್ತಾ ಹೇಳ್ತಾ ಹೋದರೆ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ನಮ್ಮ ಸಮಾಜ, ನಮ್ಮ ಸರ್ಕಾರ ಹೇಗೆ ನಡೆಸ್ಕೊಳ್ತಾ ಇದೆ ಅನ್ನೋದನ್ನು ಸ್ಪಷ್ಟ ಆಗುತ್ತೆ. ಪಾಸ್ ಆದವ್ರ ಬಗ್ಗೆ, ನಮ್ಮ ಜಿಲ್ಲೆ ಟಾಪ್ ಅನ್ನುವರ ಬಗ್ಗೆ ಮಾತಾಡುವ ಮುನ್ನ ಉಳಿದವರು ಯಾಕೆ ಹಿಂದುಳಿದ್ರು ಅಂತ ಯೋಚಿಸ್ಬೇಕಲ್ವ? ಉಡುಪಿ ಟಾಪು, ಯಾದಗಿರಿ ಲಾಸ್ಟು. ಎಷ್ಟು ಜನಕ್ಕೆ ಯಾದಗಿರಿ ಗೊತ್ತಿದೆ? ಅಲ್ಲಿನ ವ್ಯವಸ್ಥೆ ಹೇಗಿದೆ ಅಂತ ಗೊತ್ತಿದೆಯಾ? ಉತ್ತರ ಕರ್ನಾಟಕದಲ್ಲಿ ಜನ ಜೀವನ ನಡೆಸೋದೇ ಕಷ್ಟ. ಉತ್ತರ ಕರ್ನಾಟಕದಲ್ಲಿ ಆದಷ್ಟು ಹದಿಮೂರು ಜಿಲ್ಲೆಗಳ ಆರ್ಥಿಕ ಹಾಗೂ ಶೈಕ್ಷಣಿಕ ಸ್ಥಿತಿ ಬಗ್ಗೆ ಯಾವಾಗಲಾದ್ರೂ ತಲೆ ಕೆಡಿಸ್ಕೊಂಡಿದ್ದೀವಾ? ಇದು ಈ ವರ್ಷ ಮಾತ್ರ ಆಗಿದ್ರೆ ಸರಿ ಬಿಡಿ ಅನ್ಬೋದಿತ್ತು. ಕಳೆದ ಒಂದು ದಶಕದ ಲಿಸ್ಟ್ ತಗೊಂಡ್ರು ಕೂಡ ನಿಮಗೆ ಉಡುಪಿ ಟಾಪು, ದಕ್ಷಿಣ ಕನ್ನಡ ಟಾಪು, ಈ ಕಡೆ ಲಾಸ್ಟ್ ಯಾವುದು ಅಂತಂದರೆ ಯಾದಗಿರಿ, ಬಿಜಾಪುರ, ಈ ಥರ ಲೆಕ್ಕ ಬರ್ತಾನೆ ಇದೆ. ಈ ಥರದ ಒಂದು ಫಲಿತಾಂಶ ನಮಗೇನೋ ಒಂದು ಹೇಳ್ತಾ ಇದೆ ಅಲ್ವಾ? ಅದೇನು, ಅಲ್ಲಿಯ ಮಕ್ಕಳು ಓದೋದಕ್ಕೆ ಏನೋ ಒಂದು ಸಮಸ್ಯೆ ಇದೆ, ಹೋಗಿ ನೋಡಿ ಅಂತ. ಹೋಗಿ ನೋಡಿದ್ದೀವಾ? ನೋಡಿಲ್ಲ ತಾನೆ. ನೋಡದೆ ಗಮನಿಸ್ದೆ ಈ ಜಿಲ್ಲೆ ಲಾಸ್ಟ್ ಅಂತ ಅವಮಾನ ಮಾಡೋಕ್ಕೆ ನಮಗೆ, ಅರ್ಥಾತ್ ಸರ್ಕಾರವಾದ ನಿಮಗೆ ಏನು ನೈತಿಕತೆ ಇದೆ ಹೇಳಿ? ಲಕ್ಷಾಂತರ ಸಂಖ್ಯೆಯಲ್ಲಿ ಮಕ್ಕಳನ್ನು ಓದಿಸೋದಕ್ಕೆ ಅಂತ, ಕೇವಲ ಮಕ್ಕಳನ್ನು ಓದಿಸೋದಕ್ಕೆ ಅಂತ ನಗರಕ್ಕೆ ಬರುವ ಹಾಗೆ ಹಳ್ಳಿ ಜನರನ್ನು ಹಾದಿ ತಪ್ಪಿಸಿ ಅವರ ಜೀವನದ ಜೊತೆ ಆಟ ಆಡ್ತಿರಲ್ಲ, ಇದಕ್ಕೆ ಉತ್ತರ ಕೊಡಿ. ಆಮೇಲೆ ನಿಮ್ಮ ಟಾಪ್ ಟಾಪ್ ವಿಷಯಗಳನ್ನು ಮಾತಾಡಿ. ನಮಸ್ಕಾರ.
ಜೇನುಗಿರಿ ಇದು ನಿಮ್ಮ ದನಿ.